ನಮಸ್ಕಾರ. ನಾವು ನಮ್ಮ ಚುಂಚನಕಟ್ಟೆ ಅಂದರೆ ಪ್ರಪಂಚಕ್ಕೆ ಫೇಮಸ್ ಇದು. ಅದರಲ್ಲಿ ಈಗಾಗಲೇ 10 ವರ್ಷದಿಂದ ಹಿಂದೆ ನಮ್ಮ ಫ್ರೆಂಡ್ ಹೇಳ್ದಂಗೆ 10 ವರ್ಷದಿಂದ ಹಿಂದೆ ಈ ಥರ ಜನದ ಎಲ್ಲ ದನಗಳ ಜಾತ್ರೆ ಇತ್ತು. ಅದು ಈಗ ಇದು ಮೊದಲನೇ ವರ್ಷ ಆದಂಗೆ ಆಗೈತೆ. ಪ್ರತಿಯೊಂದು ಸಣ್ಣ ಕರುಗಳ್ತವಿಂದ ಹಿಡಿದು ದೊಡ್ಡ ದಪ್ಪ ದುಡ್ಡಿನವರೆಗೂ ಸಹ ಇವತ್ತು ಇದೆ. ಅದೇ ನಮ್ಮ ಬ್ರದರು, ನಮ್ಮ ತಮ್ಮ ಇವನು, ನಾವು ಇವರು ಬ್ರದರು. ನಾವು ಆಲೇ ಒಂದು 20 ವರ್ಷದಿಂದ ನಾವು ಈ ಥರದ ದನಗಳ್ದು ಸಾಕೋದು, ಅದು ಬೆಳವಣಿಗೆ ಕೊಡೋದು ಬಿಡೋದು ನೆಕ್ಸ್ಟು ಅದನ್ನ ನಾವು ಮೂವ್ ಮಾಡ್ಕೊಬಂದಿವಿ. ಈ ವರ್ಷ ಭಾರಿ ಸಂತೋಷ. ಇದಕ್ಕೆ ಜಾತ್ರೆಗೆ ಸೌಕರ್ಯನೂ ಸಹ ನಮ್ಮ ಈ ವರ್ಷದಿಂದ MLA ಸಹ ಚೆನ್ನಾಗಿ ಮಾಡಿದ್ದಾರೆ. ಅದು ಸಹ ನಮಗೆ ತೃಪ್ತಿ ಆಯಿತು. ಇನ್ನು ಮುಂದೆನೂ ಸಹ ಈ ರೀತಿ ಮಾಡ್ಬೋದು. ಮತ್ತು ಈಗ ಎಲ್ಲ ಯುವಕರು ಒಂದು ಪಾಯಿಂಟ್ ಹೇಳಿದ್ರು, ಎಲ್ಲ ಪ್ಯಾಷನ್ಗೆ ಶುರುವಾಗೈತೆ, ಎಲ್ಲ ಆರಂಭ ಬಿಟ್ಬಿಡ್ತಾವ್ರೆ ಅಂತವ್ರೆ, ಅದು ತಪ್ಪು. ಈಗ ಎಲ್ಲ ಹಳ್ಳಿಗಾಡಲ್ಲಿ ಆಗ್ಬೋದು, ಸಿಟಿಲಿ ಆಗ್ಬೋದು, ಈ ರೈತರನ್ನ ಭಾರಿ ಒಂಥರ ಗೌರವ ಕಾಣ್ತಾವ್ರೆ.
ಮುಂದಿನ 10 ವರ್ಷಗಳಲ್ಲಿ ಸರ್ ರೈತರಿಗಿರುವಂಥ ಬೆಲೆ ಯಾರಿಗೂ ಇಲ್ಲ, ನನಗೆ ಗೊತ್ತದು.
ಬೆಲೆ ಯಾರಿಗೂ ಇಲ್ಲ, ಇದು ಸತ್ಯ. ಅದಕ್ಕಾಗಿ ಯಾರೊಬ್ಬರು ಮುಂದೆ ಆಗ್ಬೋದು ಹಿಂದೆನೇ ಆಗ್ಬೋದು, ಗೌರವ ಕೊಡಬೇಕು ರೈತರಿಗೆ. ಅದು ಈ ವರ್ಷನೇ ಉಳ್ದೈತೆ, ಇನ್ನು ಮುಂದೆ ಇದು ಮೂವ್ ಆಯ್ತದೆ ಅಂತ ನನ್ನ ಅಭಿಪ್ರಾಯ.
ನಾನೆಲ್ಲ ರೈತರುಗಳಿಗೆ ಹೇಳೋದೆ, 1 ಕುಂಟೆಲಿ 2 ಕುಂಟೆಲಿ ದಯವಿಟ್ಟು ಮಾರಬೇಡಿ.
ಮಾರಂಗಿಲ್ಲ, ಅದು ಸತ್ಯನೇ. ಆ ಜಮೀನು ಯಾರೂ ಮಾರಲ್ಲ. ನಾವು ರೈತರಾಗಿ ನಾವು ತಗೊಳ್ಳೋ ಆಸೆನೇ ಮಾಡ್ತಾಯಿದ್ದೀವಿ, ತಿನ್ನೋದಾಗಲಿ ಯಾವುದಿಲ್ಲ.
ಎಷ್ಟೇ ಕಷ್ಟ ಇದ್ರೂ ಕೂಲಿ ಮಾಡಿ ತಿನ್ನೋದಾಗ್ಲಿ ದಯವಿಟ್ಟು ರೈತರುಗಳು ಜಮೀನು ಮಾತ್ರ ಮಾರಬೇಡಿ.
ಈ ಬಸವಣ್ಣ ನಮ್ದವ್ರು ಯಾರೂ ಕೆಟ್ಟಿಲ್ಲ. ನಮ್ಮ ಬ್ರದರು ನಾವು ಬೇರೆ ವ್ಯವಹಾರ ಮಾಡ್ಬೋದು, ನನ್ನ ತಮ್ಮ ಇದೇ ವ್ಯವಹಾರದಲ್ಲಿ ಅವನೇ, ಅದನ್ನ ನಂಬಿಟ್ಟವನೇ ಅವನು. ಆ ಭಗವಂತ ಅವ್ರು ಹೊಲ್ದವ್ರೆ, ಈ ಬಸವಣ್ಣ ದೇವರು ಅವ್ರು ಹೊಲ್ದವ್ರೆ. ಆ ಬಸವಣ್ಣ ಇನ್ನು ಮುಂದೆ ಅವ್ರು ಒಳ್ಳೇದು ಮಾಡ್ತದೆ. ಎಲ್ಲ ನಮ್ಮ ರೈತರು ಈ ರೀತಿ ಮೂವ್ ಮಾಡಿದ್ರೆ, ನಾವು ಯಾವುದೇ ರೈತ ಈಗ ಈ ಹೆಣ್ಣು ಕೊಡೋ ವಿಚಾರದಲ್ಲಿ ಬಂದರೆ ಇದು ತಪ್ಪಾಗಕ್ಕಿಲ್ಲ. ಅವ್ರಿಗೆ ನಾವು ರೈತರಿಗೆ ಕೊಡಬೇಕು ಅಂತ ಅವ್ರು ಕೇಳೇ ಕೇಳ್ತಾರೆ.
ಇನ್ನು 10 ವರ್ಷಕ್ಕೆ ಟೈಮ್ ಇರೋದು ಜಾಸ್ತಿ ಇಲ್ಲ,
ಯಾವ ಅಫೀಸಲ್ಲೋ ಅವನು ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ, ಆದರೆ ಈ ರೈತರು ನಮಗೆ ಬೇಕು ಅಂತ ಈಗ ಆಲ್ರೆಡಿ ಅಲ್ಲೇ ಇಷ್ಟಪಡ್ತಾವ್ರೆ. ಒಂದು ಎಕರೆ ಜಮೀನಿದ್ರೆ ಸಾಕು, ನಾವು ರೈತರಿಗೆ ಕೊಡಬೇಕು ಅನ್ನೋ ಭಾವನೆ ತಂದೆ ತಾಯಿಗಳಿಗೆ ಬಂದೈತೆ. ಅದು ಒಂದು ಸ್ವಲ್ಪ ಮೂವ್ ಆಗಬೇಕು, ಇನ್ನೂ ಮೂವ್ ಆಗಿಲ್ಲ, ಮೂವ್ ಆಗಬೇಕು.
ತಿಳುವಳಿಕೆ ಬೇಕು ಇನ್ನ.
ತಿಳುವಳಿಕೆ ಬೇಕು, ಅವ್ರ ಅರಿವಿಕೆ ಅಂತ ಇಂಥ TV ಚಾನಲ್ಗಳು ಅರಿವು ಮಾಡಿಬಿಟ್ರೆ ಅದು ಮೂವ್ ಆಯ್ತದೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.